ಕಂಪ್ಲಿ ತಾಲೂಕಿನಲ್ಲಿ ಸಾರಿಗೆ ಮುಷ್ಕರಕ್ಕೆ ಮಿಶ್ರ ಪ್ರತಿಕ್ರಿಯೆ. ಸರ್ಕಾರಿ ಸಾರಿಗೆ ಮುಷ್ಕರ ಹಿನ್ನೆಲೆ ಗುಡಿಬಂಡೆಯಲ್ಲಿ ಎಂದಿನಂತೆ ಕೆಎಸ್ಆರ್ಟಿಸಿ ಬಸ್ಗಳ ಸಂಚಾರ. ಬಳ್ಳಾರಿ, ಹೊಸಪೇಟೆ, ಗಂಗಾವತಿ, ಕುರುಗೋಡು ಹಾಗೂ ಗ್ರಾಮೀಣ ಪ್ರದೇಶಗಳಿಗೆ ಎಂದಿನಂತೆ ಬಸ್ ಸಂಚಾರ. ಸರ್ಕಾರಿ ಬಸ್ಗಳು ಸಂಚಾರ ಮಾಡದಿದ್ದರೆ ರಸ್ತೆಗಿಳಿಯಲು ಕಾದು ನಿಂತಿರುವ ಖಾಸಗಿ ಬಸ್ಗಳು. ಬಳ್ಳಾರಿ, ಸಿರುಗುಪ್ಪ, ಸಂಡೂರು, ಕುರುಗೋಡು ಸಾರಿಗೆ ಘಟಕ ಬಸ್ಗಳು ಶೇಕಡಾ 40ರಷ್ಟು ಮುಷ್ಕರದಲ್ಲಿ ಭಾಗವಹಿಸಿದ್ರು. ಬಾಗೇಪಲ್ಲಿ ಘಟಕದ ಬಸ್ ಮಾರ್ಗದ ಬಸ್ ಸಂಚಾರ ಸ್ಥಗಿತ. ಕೆಲವು ಮಾರ್ಗದಲ್ಲಿ ಬಸ್ ಸಂಚಾರ ಇಲ್ಲದೆ ಪ್ರಯಾಣಿಕರು, ವಿದ್ಯಾರ್ಥಿಗಳ ಪರದಾಟ.
ಸರ್, ಬಳ್ಳಾರಿಯಿಂದ ಇಲ್ಲಿ ಕಂಪ್ಲಿ ಬಂದಿದ್ದಾವೆ. ಕಂಪ್ಲಿಯಿಂದ ಮತ್ತೆ ವಾಪಸ್ಸು ಮತ್ತೆ ಬಳ್ಳಾರಿಗೆ, ಬಳ್ಳಾರಿಯಿಂದ ಬಳ್ಳಾರಿ ಕುಂಟ್ನಿ ಮಾರ್ಗವಾಗಿ ಬಳ್ಳಾರಿಗೆ ಕಳಿಸ್ತಾ ಇದ್ದೀವಿ. ಜೊತೆಗೆ ಕುರುಗೋಡು ಮಾರ್ಗವಾಗಿ ಬಳ್ಳಾರಿಗೆ ಕಳಿಸ್ತಾ ಇದ್ದೀವಿ ಸರ್. ಮತ್ತು ಕೆಲವೊಂದು ಹೊಸಪೇಟೆಯಿಂದ ಕಂಪ್ಲಿಗೆ ಬಂದವು. ಕಂಪ್ಲಿಯಿಂದ ಮತ್ತೆ ವಾಪಸ್ಸು ಹೊಸಪೇಟೆಗೆ ಆ ಟ್ರಿಪ್ ಹೊಡೆಯೋ ಗಾಡಿಗಳು ಟ್ರಿಪ್ ಮಾಡಿಸ್ತಾ ಇದ್ದೀವಿ ಸರ್.
ಇವಾಗ ಲಾಂಗ್ ಹೋಗೋ ಬಸ್ಗಳು ಏನಾದರೂ ವ್ಯವಸ್ಥೆ ಮಾಡಿದ್ರೆ
ಗಾಡಿ ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಾಡಿ ಬಂದಿದೆ. ಎರಡು ಸೇಡಮ್ ಡಿಪೋದ್ದು, ಒಂದು ಚಿತ್ತಾಪುರ ಡಿಪೋದ್ದು, ಆಮೇಲೆ ಮೂರು ಗಾಡಿ ಇದೆ. ಹೌದು, ಎರಡು ಸೇಡಮು, ಒಂದು ಚಿತ್ತಾಪುರ ಡಿಪೋದ್ದು, ಮೂರು ಗಾಡಿನೂ ಹೊಸಪೇಟೆಯಿಂದ ಬಂದು ಹೊಸಪೇಟೆಯಿಂದ ಈಗ ಅವರು ತಮ್ಮ ವಾಪಸ್ಸು ಅವ್ರ ಡಿವಿಷನಿಗೆ, ಅವ್ರ ಡಿಪೋಗೆ ಹೊಂಟಿದ್ದಾರೆ. ಸ್ಟೇಷನ್ಯಾಗ ಅಲ್ಲಿ ಬರ್ತಕ್ಕಂಥ ಪೊಲೀಸ್ ಸ್ಟೇಷನಿಗೆ ಮಾಹಿತಿ ಕೊಟ್ಟಿದ್ವಿ. ಆಮೇಲೆ ಅಲ್ಲಿ ಆ ಏರಿಯಾ ಸಂಬಂಧಪಟ್ಟಂಗೆ ಏರಿಯಾವರೆಗೂ ಅವ್ರ ಪೊಲೀಸರೇ ಅದರ ರಕ್ಷಣೆನ ಅವರೇ ಮಾಡ್ತಾರೆ.
ನಿಮಗೆ
ಇರೋದ್ರಿಂದ ಬಸ್ಸಿನ ರಕ್ಷಣೆ.
ಏನು ವ್ಯವಸ್ಥೆ ಮಾಡಂತ ಹೇಳಿದ್ದಾರೆ ನಿಮ್ಮ KSRTC DC ಅವರು ನಿಮಗೆ?
ಅನುಕೂಲತೆ ಆದರೆ ಬಸ್ಸು ಅಲ್ಲಿ ಆ ರೂಟ್ ಸರಿಯಾಗಿ ಕನ್ವರ್ಟ್ ಇದ್ರೆ ಬಸ್ಸು ಅಲ್ಲಿ ಬಿಡ್ಬೋದು. ಅಲ್ಲಿ ಏನಾರ ತೊಂದರೆ ಇತ್ತಂದ್ರೆ ಬಸ್ ಮುಂದೆ ಹೋಗೋಕೆ ಅವಕಾಶ ಮಾಡಬಾರ್ದು ಅಂತ ಹೇಳ್ತಾರೆ.
ತಮ್ಮ ಹೆಸರು? ಏನು ವರ್ಕ್ ಮಾಡ್ತೀರಿ ನೀವು ಇಲ್ಲಿ?
ನಾವು TC ರೀ, Kampli bus stand TC office. ಡಿವಿಷನಿಗೆ ಅವ್ರು ಡಿಪೋಗೆ ಹೊಂಟಿದ್ದಾರೆ. ಸ್ಟೇಷನ್ಯಾಗ ಅಲ್ಲಿ ಬರ್ತಕ್ಕಂಥ ಪೊಲೀಸ್ ಸ್ಟೇಷನಿಗೆ ಮಾಹಿತಿ ಕೊಟ್ಟಿದ್ವಿ. ಆಮೇಲೆ ಅಲ್ಲಿ ಆ ಏರಿಯಾ ಸಂಬಂಧಪಟ್ಟಂಗೆ ಏರಿಯಾವರೆಗೂ ಅವ್ರ ಪೊಲೀಸರೇ ಅದರ ರಕ್ಷಣೆನ ಅವರೇ ಮಾಡ್ತಾರೆ.
ನಿಮಗೆ
ಇರೋದ್ರಿಂದ ಬಸ್ಸಿನ ರಕ್ಷಣೆ.
ಏನು ವ್ಯವಸ್ಥೆ ಮಾಡಂತ ಹೇಳಿದ್ದಾರೆ ನಿಮ್ಮ KSRTC DC ಅವರು ನಿಮಗೆ?
ಅನುಕೂಲತೆ ಆದರೆ ಬಸ್ಸು ಅಲ್ಲಿ ಆ ರೂಟ್ ಸರಿಯಾಗಿ ಕನ್ವರ್ಟ್ ಇದ್ರೆ ಬಸ್ಸು ಅಲ್ಲಿ ಬಿಡ್ಬೋದು. ಅಲ್ಲಿ ಏನಾರ ತೊಂದರೆ ಇತ್ತಂದ್ರೆ ಬಸ್ ಮುಂದೆ ಹೋಗೋಕೆ ಅವಕಾಶ ಮಾಡಬಾರ್ದು ಅಂತ ಹೇಳ್ತಾರೆ.
ತಮ್ಮ ಹೆಸರು? ಏನು ವರ್ಕ್ ಮಾಡ್ತೀರಿ ನೀವು ಇಲ್ಲಿ?
ನಾವು TC ರೀ, Kampli bus stand TC office ಸಂಚಾರ.
ತಮ್ಮ ಹೆಸರು ಹೇಳ್ರಿ ಸರ್.
ಆದಿಶೇಷ.